ಸೊ ಭರಚುಕ್ಕಿಯಲ್ಲಿ ಈ ದಿನ ಜಲಪಾತೋತ್ಸವ ಇದೆ, ಜಲಪಾತೋತ್ಸವ ಇದೆ. ಹಾ ನೋಡ್ರಪ್ಪ, ವೆಲ್ಲೆಸ್ಲಿ ಸೇತುವೆ ಒಂದು ಕಡೆ ಒಂದು ಕಡೆ ಇಷ್ಟು ಪ್ರಮಾಣದಲ್ಲಿ ಒಡೆದು ಬಿದ್ದಿದೆ. ಅಂದರೆ ಈ ಬಾರಿ ನೀರಿನ ಪ್ರಮಾಣ ಹೆಚ್ಚಾದ್ದರಿಂದ ಸೊ ವೆಲ್ಲೆಸ್ಲಿ ಸೇತುವೆ ಈ ರೀತಿ ಒಡೆದು ಬಿದ್ದಿರ್ತದೆ. ಸೊ ಹೋದ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನೋಡಿ ಇಷ್ಟು ಪ್ರಮಾಣದಲ್ಲಿ ಸೇತುವೆ ಮುರಿದು ಬಿದ್ದಿತ್ತು. ತದನಂತರ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಇಷ್ಟು ಪ್ರಮಾಣದಲ್ಲಿ ಏನೇ ಒಂದು ವೆಲ್ಲೆಸ್ಲಿ ಸೇತುವೆ ಮುರಿದು ಬಿದ್ದಿರ್ತದೆ. ಜಲಪಾತೋತ್ಸವ ಭರಚುಕ್ಕಿ ವಿಡಿಯೋ ವೀಕ್ಷಣೆಯನ್ನು ದಯವಿಟ್ಟು ಪಡಿ. ಭರಚುಕ್ಕಿ ಜಲಪಾತೋತ್ಸವದ ಒಂದು ಸಂಭ್ರಮಾಚರಣೆಯ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಇಂದು ಸರಿಸುಮಾರು ಐದು ಗಂಟೆಯ ಸಮಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಚಾಮರಾಜನಗರ ಜಿಲ್ಲೆಯ ಭರಚುಕ್ಕಿ ಜಲಪಾತೋತ್ಸವಕ್ಕೆ ಆಗಮಿಸ್ತಾರೆ. ನೋಡಿ, ಚೆಲುವ ಚಾಮರಾಜನಗರ ಭರಚುಕ್ಕಿ ಜಲಪಾತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭ ಅಂತಕ್ಕಂಥ ಒಂದು ಚಿತ್ರಣವನ್ನ ನಾವು ವೀಕ್ಷಣೆಯನ್ನ ಪಡೆಯಬಹುದು. ಜಲಪಾತದ ಜಲಪಾತೋತ್ಸವ ಅಂಗವಾಗಿ ನೋಡಿ ಇಲ್ಲಿ ನಿಸರ್ಗ ಸ್ತ್ರೀ ಶಕ್ತಿ ಮಹಿಳಾ ಸ್ವಸಹಾಯ ಸಂಘ ಗುಂಡ್ಲುಪೇಟೆ. ಸೊ ಇವರು ನೋಡಿ ಈ ರೀತಿಯ ತಿನಿಸುಗಳನ್ನ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂದಷ್ಟು ಸಿರಿಧಾನ್ಯಗಳ ಲಡ್ಡುವಿನ ವೀಕ್ಷಣೆಯನ್ನ ಪಡಿಬಹುದು.
ಹಾರ್ಕ, ಸಾಮೆ, ಕೊರಳೆ, ಲವಣೆ, ಕೂದಲು. ಇದೇನಮ್ಮ ನಮ್ ನೋಡೇ ಇಲ್ವಲ್ಲ ಇದನ್ನ. ಹಾಗೆ ಇಲ್ಲೂ ಅಷ್ಟೇ ಸಿರಿಧಾನ್ಯಗಳ ಒಂದು ತಿನಿಸುಗಳನ್ನು ಮಾರಾಟವನ್ನು ಮಾಡಲಾಗತ್ತೆ.
ಬೆಲ್ಲದ ಪೌಡ್ರು.
ಇದು ಇನ್ನೂರು ರೂಪಾಯಾ?
ಹ್ಞೂ, ಇದು ನೂರೈವತ್ತು ಸರ್, ಇದು ಇನ್ನೂರು.
ಹ್ಞೂ, ಇದು ನೂರೈವತ್ತು, ಇದು ಇನ್ನೂರು. ಇದೆಷ್ಟು ಕಜ್ಜಾಯ?
ಮೂವತ್ತು.
ಏ ಮೂವತ್ತು ರೂಪಾಯಿ ಕೊಡಪ್ಪ, ಚೇಂಜ್ ಇಲ್ವಾ?
ನೂರೈವತ್ತೇನಾ?
ಏ ಈಗ ನಮ್ಮ ಚಾನ್ಸ್ ಸಿಕ್ಕಿದ ಚಾನ್ಸ್ ತಿಂದಾಕ್ಬಿಡ್ಬೇಕು, ನಿಂಗೆ ಗೊತ್ತಾಗಲ್ಲ. ಇವತ್ತು ಇವತ್ತಿರೋ ನಾಳೆ ಇರ್ತೀವಿ ಇಲ್ವೋ ಗೊತ್ತಿಲ್ಲ. ಹ್ಞೂ
ಸರ್, ಗುಂಡ್ಲುಪೇಟೆಯಲ್ಲಿ ಅನೂರು.
ಹಾಂ, ಪ್ರಗತಿ ಸಂಜೀವಿನಿ ಮಹಿಳಾ ಸ್ವಸಹಾಯ ಸಂಘ ಗುಂಡ್ಲುಪೇಟೆ ಹಾಕೋರೆ ಹನೂರಾ?
ಅನೂರು ಇದು.
ಸೊ ನಮ್ಮ ಹನೂರು ಕ್ಷೇತ್ರದಿಂದ ಆಯೋಜಿಸಿರ್ತಕ್ಕಂಥ ತಿಂಡಿ ತಿನಿಸುಗಳು ಇದು.
ನಾನು ಲೊಕ್ನಳ್ಳಿ.
ಇನ್ನು ಹತ್ತಾಗೋಯ್ತೀನಿ ರೀ. ಕರ್ನಾಟಕ ಪ್ರವಾಸಿ ಮಿತ್ರ ಸಿಬ್ಬಂದಿ ವರ್ಗದವರು. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ ಈ ಭಾಗವಾಗಿ ಐದರಿಂದ ಆರು ಪ್ರವಾಸಿ ಮಿತ್ರ ಸಿಬ್ಬಂದಿಯವರನ್ನ ಆಯೋಜಿಸಲಾಗಿರ್ತದೆ. ದಯವಿಟ್ಟು ಪ್ರವಾಸಿಗರು ಇವರ ಸದುಪಯೋಗಗಳನ್ನು ಪಡೆದುಕೊಳ್ಳಿ. ಸೊ ನಮ್ಮ ಚಾಮರಾಜನಗರ ಜಿಲ್ಲೆ ಅಂತಲ್ಲ, ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಸಹ ಇದೇ ತರಹದ ಪ್ರವಾಸಿ ಮಿತ್ರ ಸಿಬ್ಬಂದಿಯವರನ್ನ ನೇಮಕ ಮಾಡಲಾಗಿರ್ತದೆ. ಸೊ ಇವರಲ್ಲಿ ನಾವು ಸಹ ಒಬ್ಬರಾಗಿರ್ತೀವಿ. ಏನಪ್ಪ ಇವತ್ತಾರ ಕಾಣಿಸ್ಕೊಳ್ರಪ್ಪ. ಆ ಆಯ್ತಾ, ನಮ್ಮ ವಿಡಿಯೋದಲ್ಲಿ ನೀವು ಮಿಂಚ್ರಪ್ಪ. ಹಾ, ಬರೀ ಇದು ಕರ್ತವ್ಯ ಮಾಡೋದೇ ಆಗೋಯ್ತಲ್ಲ. ಹಾ ಬಂಧುಗಳೇ, ಭರಚುಕ್ಕಿ ಜಲಪಾತೋತ್ಸವದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ. ಸೊ ಇವಾಗ ಜಲಪಾತದ ದೃಶ್ಯಗಳನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡುತ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತೀನಿ. ನೋಡ್ರಪ್ಪ, ಏನ್ ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಆ ಹಾ ಹಾ, ನೈಸ್ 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 ನೈಸ್.
ಕಳೆದ ಒಂದು ವಾರಗಳ ಹಿಂದೆ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಿ ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ತೋರ್ಪಡಿಸಿದೆ. ಅದಕ್ಕೆ ಕೆಲವರು ವಿಚಿತ್ರವಾದ ಕಮೆಂಟ್ಗಳನ್ನು ಹಾಕಿದ್ರು. ಸೊ ಅವರ ಒಂದು ಮನಸ್ಥಿತಿ ಎಷ್ಟರ ಮಟ್ಟಿಗೆ ಇದೆ ಅಂದರೆ ನಿಜಕ್ಕೂ ನನಗೆ ಬಹಳ ಬೇಜಾರಾಗುತ್ತೆ. ಏನಕ್ಕೆ ಅಂದರೆ ಆ ಒಂದು ಕೆಟ್ಟ ಕೆಟ್ಟ ಕಮೆಂಟ್ಗಳನ್ನು ಹಾಕ್ಬೇಕಾದ್ರೆ ಅವರ ಮನಸ್ಥಿತಿ ಅಷ್ಟು ಹದಗೆಟ್ಟಿದೆ. ಪಾಪ ಅವರ ಒಂದು ಭವಿಷ್ಯ, ಅವರ ಒಂದು ಭವಿಷ್ಯವನ್ನು ಗಮನಿಸಿದಾಗ ಅವರಂಥ ಅಸಹಾಯಕರು, ಅವಿದ್ಯಾವಂತರು, ಅನಾಗರಿಕರು ಮತ್ತೆಂದಿಗೂ ಯಾರೂ ಸಿಗೋದಿಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಯಾಕಂದ್ರೆ ಅಂಥ ಅನಾಗರಿಕತೆಯನ್ನ ಅಲ್ಲಿ ವ್ಯಕ್ತಪಡಿಸಿದ್ದಾರೆ, ಅಂಥ ಅವಿವೇಕಿತನವನ್ನ ಅಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಏನೋ ಅವ್ರು ಮಾಡಿ ಬಂದಂತಹ ಕರ್ಮದ ಪ್ರತಿಫಲವಾಗಿ ಆ ರೀತಿಯ ಒಂದು ವರ್ತನೆಗಳನ್ನ ತೋರಿಸ್ತಾ ಇದ್ದಾರೆ. ಸೊ ಆ ಭಗವಂತ ಅವರಿಗೂ ಸಹ ಎಲ್ಲರಂತೆ ಸಮಾನವಾದಂತಹ ಬುದ್ಧಿಶಕ್ತಿಯನ್ನ ಕೊಡ್ಲಿ ಅಂತ ದೇವರಲ್ಲಿ ಒಮ್ಮೆ ಬೇಡ್ಕೊಳ್ತೀನಿ. ಅಯೋಗ್ಯತನವನ್ನ ಬಿಟ್ಟು ನಾಗರಿಕತನವನ್ನ ಕೊಟ್ರೆ ಒಳಿತು. ಯಾಕೆಂದ್ರೆ ನಾವು ಅಯೋಗ್ಯರು ಅಂತಕ್ಕಂಥದ್ದನ್ನ ಅಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ದರಿಂದ ನನ್ನ ಅನಿಸಿಕೆಯನ್ನು ನಾನು ಇಲ್ಲಿ ವ್ಯಕ್ತಪಡಿಸಿದ್ದೀನಿ. ಒಂದು ಒಳ್ಳೆ ವಿಚಾರವನ್ನ ಸಾರ್ವಜನಿಕ ವಲಯಕ್ಕೆ ನಾವು ಮುಂದಿಟ್ಟಾಗ ಅವರ ಭಾವನೆಗಳು ವಿಚಿತ್ರವಾಗಿ ಇರ್ತದೆ. ಸೊ ನಾನು ಕಳೆದ ಒಂದು ವಾರಗಳ ಹಿಂದೆ ಗಗನಚುಕ್ಕಿ ಜಲಪಾತದ ಮೇಲ್ಭಾಗಕ್ಕೆ ಹೋಗಿದೆ. ಸೊ ಅಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನು ಸೆರೆ ಹಿಡಿದು ಪ್ರವಾಸಿಗರು ಜಲಪಾತದ ಮೇಲ್ಭಾಗಗಳಿಗೆ ಭೇಟಿಯನ್ನು ನೀಡಬೇಡಿ ಅಂತಕ್ಕಂಥ ಒಂದು ಸಂದೇಶವನ್ನ ತಿಳಿಸಿದೆ. ಅದಕ್ಕೆ ಕೆಲವರು ಅವರದೇ ಆದ ರೀತಿಯಲ್ಲಿ ಕೆಟ್ಟ ಕೆಟ್ಟ ವರ್ತನೆಗಳ ಮೂಲಕ ಕಮೆಂಟ್ಗಳನ್ನು ಹಾಕಿರ್ತಾರೆ. ಸೊ ಇರಲಿ, ಅವ್ರು ಏನಾರು ಹಾಕೊಂಡು ಏನಾರು ಹಾಳಾಗೋಲಿ. ಸೊ ಅದು ಬೇಡದಿರ್ತಕ್ಕಂಥ ವಿಚಾರ. ನಾನು ಈಗಲೂ ಅಷ್ಟೇ ಹೇಳೋದು, ದಯವಿಟ್ಟು ಈ ಒಂದು ಭರಚುಕ್ಕಿ ಮೇಲ್ಭಾಗಕ್ಕೆ ಹೋಗಬೇಡಿ. ಮೊನ್ನೆ ಮೊನ್ನೆ ತಾನೆ ಸೊ ಪ್ರವಾಸಿಗರನ್ನ ನಮ್ಮ ಕೊಳ್ಳೇಗಾಲ ರೂರಲ್ ಪೊಲೀಸ್ ಸ್ಟೇಷನ್ ಠಾಣೆಯ ಅಧಿಕಾರಿಗಳು ಸೊ ಅವ್ರನ್ನ ತರಾಟೆಗೆ ತೆಗೆದುಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಜಲಪಾತದ ಮೇಲ್ಭಾಗಗಳಿಗೆ ಭೇಟಿ ನೀಡಬೇಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸೊ ಭರಚುಕ್ಕಿ ಜಲಪಾತ ಇಲ್ಲಿ ಯಾವುದೇ ತರಹದ ಅನಾಹುತ ಅಪಘಾತಗಳು ಆಗೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಸ್ಥಳಕ್ಕೆ ಆಗಮಿಸಿ ವಿಡಿಯೋ ವೀಕ್ಷಣೆಗಳನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀವಿ.
ಸೊ ಇದುವೇ ಭರಚುಕ್ಕಿ ಜಲಪಾತ. ಸೊ ಸಂಜೆ ಇಂದು ಸಂಜೆ ಸರಿಸುಮಾರು ಐದು ಗಂಟೆಯ ಸಮಯಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸೊ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಿ ಜಲಪಾತೋತ್ಸವದ ಒಂದು ಉದ್ಘಾಟನೆಯ ಸಮಾರಂಭದ ಮೂಲಕ ವಿಶೇಷ ಕಾರ್ಯಕ್ರಮವನ್ನು ಭರಚುಕ್ಕಿ ಜಲಪಾತದಲ್ಲಿ ಆಯೋಜಿಸಲಾಗಿರ್ತದೆ. ಸೊ ದಯವಿಟ್ಟು ನಿರೀಕ್ಷಿಸಿ, ದಯವಿಟ್ಟು ಮುಂದಿನ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಧನ್ಯವಾದಗಳು.